ಒಂದೇ ರೇಣಿ ಇವ ಹೊಟ್ಟಿ ಬಹಳ ಜಾಡ್ಸಕತ್ತ ನಂಗೆ ಕಾಣ್ತತಿ. ಪಾರಿ ಪಾಪ ಎರಡಕ್ಕೂ ಹೊಟ್ಟಿ ಬಹಳ ಜಾಡಿಸ್ತಂಗ ಕಾಣಿಸ್ತತ್ಲೆ. ಆ ಯವ್ವ ಲಕ್ಷ್ಮಕ್ಕ, ನನವ ನೀರಿಂದ ಬಾ ಯಾರಿ ಸಾಯಕತ್ತನಿ. ಅವ್ರಿಗೆ ಬಾ ಜಾಡಿಸ್ತೈತೋ ಏನ್ ಒಂದ್ ಈಟ ಜಾಡಿಸ್ತೈತೋ, ನಾ ಯಾಕೆ ನೋಡಕ್ ಹೋಗ್ಲಿ? ನಿನಗ್ ಬೇಕಾದಕ್ಕಿ ನೋಡ್ ಹೋಗ್ಬೇಕಂದ್ರ. ಪಾತಿ ಮೀನಾಕ್ಷಿ ನೀರೆಲ್ಲದಾವ್ಲೆ? ಹ್ಞೂ ಲಕ್ಷ್ಮಕ್ಕ, ಇಲ್ಲೆಲ್ಲಿ ನೀರು ಕಾಣವಲ್ಲುವ. ಅರೇ ಲಕ್ಷ್ಮೀ ಅಕ್ಕ, ನಿಮ್ದಕ್ಕ ಯಾಕೆ ಚಿಂತೆ ಮಾಡ್ತೀರಿ? ನಮ್ದು ಪಾರದ ಅಕ್ಕಂದ ಬಿಸಿನೀರ್ದ ಬಾಟಲ್ ಇತ್ತಲ್ಲ ರೀ, ಅರ್ಧ ನೀರಿತ್ತು ಅಲ್ಲ. ದೊಡ್ಡ ಡಬರಿಯಾಗ ಎರಡ್ ಲೀಟರ್ ನೀರ್ ಕಾಸಿದ್ನಿಲ್ಲ ಯವ್ವ. ಆ ಕಂಡಾಬಟ್ಟಿ ಗ್ಯಾಸ್ ಎಷ್ಟಾತ ಅಂತದ್ ಕುತ್ಕೊಂಡು ಬಾಯಾಗ ಒಂದ್ ಹನಿ ನೀರ್ ಬೀಳಿಲ್ಲ ಏನಿಲ್ಲ. ನೋಡ್ತೀಯ, ಬಿಸಿ ನೀರ್ ಮುಕುಳಿ ತಕ್ಕೊಳ್ಳೋದ್ ನಸೀಬ ಇವ್ರದೈತಿ. ರೇಣವ ಎಂತ ಪರಿಸ್ಥಿತಿ ಬಂತ್ಲೆ ಲಕ್ಷ್ಮಕ್ಕ. ಈ ಪಾರಿ ಕೂಟ್ ಬಂದ್ ಯವ್ವ ನಮ್ ಪಡಿಪಾಟ್ಲ ಕೇಳೋರಿಲ್ಲ ಹಂಗಾಗೈತ್ ನೋಡು. ನೀರಡಿಕೆ ಒಂದು ಆಗ್ಬಿಟ್ಟೈತೆ ಯವ್ವ. ಹೊಟ್ಟೆಗಾರ ಏನೇನಿಲ್ಲ, ಒಂದ್ ಚರ್ಗಿ ಗಳ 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 ನೀರು ಕುಡಿಯಂಗಾಗೈತಿ. ಲಕ್ಷ್ಮಕ್ಕ ಹೆಂಗ ನಿಂತ್ರ ಕೆಲಸ ಆಗಂಗಿಲ್ಲ ಸರಿ. ಏನ ನೋಡ ನಡಿವ, ಎಲ್ಲರ ನಳ ಇಂಥವು ಬೋರ್ ಗೀರು ಅದಾವನ ಯವ್ವ. ಹೌದು, ಹೊಸ ನೀರ್ ಕುಡಿದ್ವಿ ಅಂದ್ರ ಒಂದೀಟ್ ಮೈಯಾಗ ತ್ರಾಣ ಬರ್ತತಿ. ಹ್ಮ್ ಎಲ್ಲರ ನಳದಾನವರ ಬೋರ್ನ್ಯಾಗಂದರ ಕುಡಿತಿರುವ ನೀರು. ನಾ ನೋಡಿದ್ರ ದಮ್ಮಿನ ಪೇಷಂಟ್ ಅಂತದ್ ಕುತ್ಕೊಂಡು ತಣ್ಣೀರೆಲ್ಲಿ ಕುಡಿಲಿ? ಇದ್ದಿದ್ ಬಿಸಿನೀರು ಹೋದ್ ಹಾಳಾಗಿ ಏನ್ ಪರಿಸ್ಥಿತಿ ಬಂತ ಯವ್ವ ನನಗೆ.
ಚಿನ್ನಿ.
ಮೀನಾಕ್ಷಿ ದೊಕ್ಕ ನಮ್ದ ಕೈನ ಮುಂದಕ್ಕ ಹೋಗಕ್ ಆಗಂಗಿಲ್ಲ ರೀ. ಮತ್ ಇಲ್ಲೇ ಕುಂದರ್ತಾರು, ಇಲ್ಲೇ ಮಕ್ಕೊಂತಾರು, ಮುಂಜಾನೆ ಎದ್ದು ಹೋಗ್ತಾರು.
ನನಗ್ ಗೊತ್ತಿತ್ತ ಚಿನ್ನಿ, ನಮ್ಮ ಪ್ರೀತಿ ಸ್ವ ಸ್ವ ಶಾಶ್ವತ ಅಂತೇಳಿ.
ನಿಜವಾಗ್ಲೂ?
ಚಿನ್ನಿ, ಟ್ರೂತ್ ಅಂಡ್ ಡೇರ್ ನಮ್ಮ ಲವ್.
ಹೌದಾ?
ಹ್ಮ್ ಖರೇನ ಮತ್ತೆ. ಅದು ನಿನ್ನ ಗಂಡ ಮೆಂಟಲ್ ಇದ್ದಂಗ ಐತಿ. ಆ ಮೈ ತುಂಬ ಬರ್ಕೊಂಡು ರಜನಿ ಹೋಗಿ ಗಜನಿ ಆಗ್ಯಾನ. ಅವ್ನ್ ತಗೊಂಡು ಏನ್ ಮಾಡ್ತಿ?
ಚಿನ್ನಿ, ನಮ್ಮ ಪ್ರೀತಿ ನಿಜವಾಗಿದ್ದ ಅನ್ನಕ ಪ್ರೂಫ್ ಮಾಡಾಕ ಏನ್ ಮಾಡ್ಬೇಕು ಹೇಳ, ಅದನ್ನ ಮಾಡ್ತಾನಿ.
ಪಾತವ ಇನ್ನು ಮುಂದೆ ಹೋಗಾಕ ನನ್ನ ಕೈಲಿ ಆಗುದಿಲ್ಲ, ಇಲ್ಲೇ ಕುಂದ್ರನ. ಅರೇ ಮೀನಾಕ್ಷಿ ಅಕ್ಕ, ನಮ್ದ ಕಬಿ ಹಂಗಾಗೈತ್ ನೋಡ್ರಿ. ಮತ್ತ ಹಂಗಾರ ನಿಮ್ಮ ಪ್ರೀತಿ ನಿಜ ಐತೋ ಸುಳ್ಳೈತೋ ಅದನ್ನ ನೋಡಾಕ ಒಂದು ಪರೀಕ್ಷೆ ಮಾಡ್ತೀನಿ.
ಪರೀಕ್ಷೆನಾ? ಏನದು?
ಹ್ಮ್ ಇಬ್ರು ಅಂತ್ಯಾಕ್ಷರಿ ಹಾಡ್ರಿ. ಯಾರಿಗೆ ಲಾಸ್ಟಿಗೆ ಹಾಡು ಬರುದಿಲ್ಲ ಅವರು ನನ್ನ ನಿಜವಾಗಿ ಪ್ರೀತಿ ಮಾಡಿಲ್ಲ ಅಂತ ಅರ್ಥ.
ಬಂಗಾರಿ, ನಿನ್ನ ನೋಡಿದ್ರ ಮನಸ್ನ್ಯಾಗ ಸಂಗೀತ ಸ್ವರ ಹಂಗ ಹರಿದ್ ಬರ್ತತಿ. ಹೌದೌದು, ನಿನ್ನ ನೋಡಿದ್ರ ಸ್ವರಗಳು ನೂಕು ನುಗ್ಲ ಮಾಡ್ತಾವು. ನಾ ಬರ್ತೇನಿ ನೀ ಬರ್ತೇನಿ, ನಾ ಬರ್ತೇನಿ ನೀ ಬರ್ತೇನಿ ಅಂತ ಹೇಳಿ.
ನಿಜವಾಗ್ಲೂ?
ಖರೇನೆ.
ಹಾ, ಒನ್ ಟೂ ತ್ರೀ.
ನಾ ಹಾಡ್ತೇನಿ ಮೊದ್ಲು. ಯಾಕಪ್ಪ, ವಯಸ್ನ್ಯಾಗ ನಾ ದೊಡ್ಡವದನಿ. ಚಿನ್ನಿನ್ ಲವ್ ಮಾಡೋದ್ರಾಗು ಸೀನಿಯರ್ ನಾನ. ನಾ ಮೊದಲ ಹಾಡವ. ಬರೀ ಇದ ಇಂದ ಏನ ತಲ್ಯಾಗ ಒಂದ್ ಏಳೆಂಟು ಕೂದ್ಲ ಇಟ್ಕೊಂಡು ದೊಡ್ಡ ದಿಮಾಕ ಮಾಡ್ತಾನ.
ನೀನ ಸೀನಿಯರ? ಹೋಗ, ನಿನ್ನ ಭ್ರಮೆ ಅದ. ನಿನಕ್ಕಿಂತ ಸೀನಿಯರ್ ರಗಡ ಮಂದಿ ಅದಾರ.
ಚಿನ್ನಿ, ನಮ್ಮಿಬ್ಬರನ್ಯಾಗ ನಾನು ದೊಡ್ಡ ಮೊದಲು.
ನಿಮ್ಮಿಬ್ಬರನ್ಯಾಗ ಅಂದ್ರ ನೀನ ದೊಡ್ಡವ.
ನಾನವನ್ನೇ ಕಡುದು. ಹಾಡ್ ಹಾಡ, ಒನ್ನೆ ಯಾರು ಹಾಡ್ತಾರ ಅವರ ಸೋಲುದು. ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ.
ಮೀನಾಕ್ಷಿಂದಕ್ಕ ನಮ್ದಕ್ಕ ಸಂಕಟ ಪಡಾಕುಂತಾರು, ಯಾರ್ದಕ್ಕ ಜೋರ್ ಜೋರ ಹಾಡಾಕುಂತಾರು. ಪಾತಿ ನಮ್ಗ ಏತ್ ಏತ್ ಸಾಕಾಗೈತೆ, ಯಾರ ಯಾಕೆ ಹಾಡುವಲ್ರು ಬಿಡುವಲ್ರು, ಸುಮ್ಮನೆ ಕಣ್ಣು ಮುಚ್ಕೊಂಡು ಒಟ್ಟು ಹೊತ್ತು ಕುಂದ್ರ.
ನಿನ್ನಷ್ಟಕ್ಕೆ ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮರಾಗ, ಅರಳಿತು ಪ್ರೇಮರಾಗ ಅಲ್ಲಲೇ ಮೂಡಿತು ಪ್ರೇಮ ಜ್ಯೋತಿ. ಇವ್ನವ್ನ ಹಡ್ಸಿ ಮಗ್ಗ ಹಾಡ್ ಹಾಡಂತ ಹೇಳಾಕಿ ಹಾಡು ಚೆಕ್ ಮಾಡಂದಿಲ್ಲ, ಮಾಡ್ತೇನೆ ತಡ್ಲಿ ನಿನಗ. ಏ ಅಣ್ಣ, ನಾ ಹೆಂಗ ಹಾಡಿದ್ರು ನನ್ನ ಹುಡುಗಿಗೆ ತಕ್ಕಂತ ಹಾಡಿರ್ತೀನಿ. ಜ್ಯೋತಿ ಅಂದ್ರೆ ಏನಪ್ಪಾ? ಬೆಂಕಿ. ನಮ್ಮ ಹುಡುಗಿಗೆ ಬೆಂಕಿ ಎಲ್ಲರ ಒಂದಿಟ್ಟು ಹಿಂಗ ಜಳ ಬಡದು ಕೈ ಪೈ ಸುಡಬಾರ್ದು ಅಂತ ಹೇಳಿ ಅದ್ರಾಗಿದ್ದಿದ್ದು ಜ್ಯೋತಿನ ತೆಗೆದು ಪ್ರೇಮ ರಾಗ ಹಾಕಿದ್ಯಾ. ಯಾಕಂದ್ರ ನಮ್ಮಿಬ್ಬರ ನಡುವ ಯಾ ಬೆಂಕಿ ಬರುದು ಬೇಡ, ಬರೇ ರಾಗ ಪ್ರೇಮ ಪ್ರೀತಿ ಇಷ್ಟ ಇರ್ಲಿ ಅಂತ.
ನಿಜಾನ? So sweet.
ಹೌದು ಬಿಡ್ಲಿ, ಇವನು ಚಪಾತಿ ಮಕದವನ ಹಗರಿಲ್ಲ ನೀನು. ಹಾ ಹಾ ಮಾಡ್ ಮಾಡ್ ಮಸಲಾ. ಗಂಗೆ ಬಾರೆ ತುಂಗೆ ಬಾರೆ ಬಾರೆ ನೀರೇ ದಾಹ ತೀರೆ.
ಮೀನಾಕ್ಷಿಂದಕ್ಕ ಯಾರ್ದಕ್ಕ ಪಾಪ ನೀರಡಿಕೆ ಆಗಿ ಸಾಯ ಕುಂತಾರು, ನೀರ್ಗೆ ಬಾ ನೀರ್ಗೆ ಬಾ ಅಂತ ಕರೆಯ ಕುಂತಾರ. ಈ ಬಾಟಲ್ನಾಗ ಸ್ವಲ್ಪ ನೀರಿಟ್ಟಿದ್ದೆ ಪಾಪ ಪಾರಂದೊಕ್ಕಾಗ ಕುಡಿಸ್ಬೇಕಂತ, ಮತ್ತ ಇದ ನೀರೇ ಕೊಡೋನ್ ಬಿಡ್ರಿ ಅವ್ರಿಗೆ. ಅಥವಾ ನನಗರ ಎದ್ದು ಕೊಡೋದಾಗೋದಿಲ್ವಾ, ಇಲ್ಲೇ ಕುಂತು ಬೇಕಾರ ಒಗಿತೇನೆ ನೋಡು. ಒಗಿರಿ ಮೀನಾಕ್ಷಿಂದಕ್ಕ, ಅರ್ಧಕ್ಕ ಕ್ಯಾಚ್ ಹಿಡೋದು ನೀರ್ ಕುಡಿತಾರು.
ಗಂಗೆ ಬಾರೆ ತುಂಗೆ ಬಾರೆ.
ಬಂದ್ಲ.
ಎಲ್ಲೇ ಚಿನ್ನಿ, ನಿನ್ ಗಂಡ ಮೆಂಟಲ್ ಗಜನಿ ಬಂದನ?
ಹೋ, ನನ್ನ ಗಂಡ ಅಲ್ಲ, ಗಂಗೆ ಬಾರೆ ತುಂಗೆ ಬಾರೆ ಅಂದಿಲ್ಲ ನೋಡಲೆ, ದೇವ್ರಿಗೆ ಹೋಗಿ ಮ್ಯಾಲೆ ಕೇಳೈತಿ ನಿನ್ನ ಕೂಗು. ಹಾ ನೋಡು, ನೀರಿನ ಬಾಟ್ಲಿನ ಒಗದಾನ ದೇವ್ರ ಮ್ಯಾಗಿಂದ.
ಆ ನೀರಿನ ಬಾಟಲ್ ಮ್ಯಾಗಿಂದ ಬಿತ್ತ?
ಹೂನ ತೀರ್ಕ, ಆದ್ರೂ ನಿನ್ನ ಹಾಡ್ನ್ಯಾಗ ಒಟ್ಟು ದಮ್ಮ ಐತಿ ಬಿಡು.
ಇದೇನಪ್ಪಾ ಈ ತಿರ್ಕನ್ ಹೋಳಾಕ್ ಕುಂತಾಳ ನನ್ನ ಚಿನ್ನಿ. ಈಕಿನ ಹೆಂಗಾರ ಮಾಡಿ ನನ್ನ ಕಡೆ ಮನಸ್ಸು ವಾಲಿಸ್ಕೋಬೇಕ.
ತಗೋ ಕುಡಿ ನೀರು.
ಚಿನ್ನಿ, ನಿನ್ನ ಮನಸ್ಸು ಎಷ್ಟು ಚಲೋ ಐತಿ, ದೇವ್ರು ಕೊಟ್ಟಿದ್ದ ನೀರು ನನಗ್ ಕುಡಿಯಾಕ ಕೊಟ್ಟಿ. ಅದಕ್ಕ ನಿನ್ನಂತ ಪ್ರೀತಿ ಮಾಡಕಿನ ಪಡ್ಯಾಕ ನಾನು ಎಷ್ಟೋ ಜನ್ಮದ ಪುಣ್ಯ ಮಾಡೇನಿ.
ಖರೇನ?
ನನ್ನ ಆಣೆಂದ್ರು ಖರೇನ. ಬಾಳ ತೀವ್ರ ಇಬ್ಳಾರ್ದು ಮಾಡ್ತೇನೆ ತಡಿ. ಚಲುವೆಯ ಅಂದದ ಮುಖಕ್ಕೆ, ಚಲುವೆಯ ಅಂದದ ಮುಖಕ್ಕೆ ನಗುವೇ ಕಾರಣ.
ಖರೇನ? ನಾನು ಅಕ್ರ ಅಷ್ಟು ಚಂದ ಕಾಣಿಸ್ತೇನೆ?
ಖರೇನ? ತಡಿಲೆ ಮಗನ, ಐತಿ ನಿನಗ. ಯಾರೇ ನೀನು ಸುಂದರ ಚಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ತೊಟ್ಟು ಯಾರಿಗೆ ಕಾದಿರುವೆ. ಅಡ್ಬಂದ್ರಿ ಸೊಳೆ ಮಗ ಇವ. ಒಂದೀಟು ನನ್ನ ಚಿನ್ನಿನ ಕಣ್ತುಂಬ ನೋಡಿ ನಗತಿರ್ತೇನೆ, ಅಷ್ಟ್ರಾಗ ಬಿಟ್ಟ ಬಿಡ್ತಾನ ಬಾಣ. ಯಾರಿವಳು ಯಾರಿವಳು ಸೂಜಿ ಮನಿ ಕಣ್ಣವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು, ಮಾತಿನಲ್ಲಿ ಕೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಅಂದದ ಸಾಲು. ಯಾರಿವಳು ಯಾರಿವಳು ಸೂಜಿ ಮನಿ ಕಣ್ಣವಳು, ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮತ್ತು ಹಳ್ಳಿ ಹಾಡಮ್ಮ.
ಪಾತಿ, ಇವಕ್ಕ ನೀರ್ ಕೊಡಬಾರ್ದಿತ್ಲೆ ಸುಮ್ಮನೆ ನೀರ್ ಕುಡುದು ನೋಡಲೆ. ಯವ್ವ ವದಿ ವದಿ ತೆದಿ ಹಿಡ್ಸಂಗ ಹಾಡಾಕ್ ಕುಂತಾವ. ಹೋಗ್ಲಿ ಬಿಡ್ರಿ ಮೀನಾಕ್ಷಿ ರೊಕ್ಕ ನಮ್ದ ಕಮ್ಗುಳಿ ತಕೊಂಡ್ ತಕೊಂಡ ಉಳ್ದಿತ್ತ ನೀರ. ಮತ್ತೇನ್ ಮಾಡ್ಬೇಕು? ಪಾಪ ಅವ್ರಿಗೆ ಉಪಯೋಗ ಆಗ್ತೈತಿಲ್ಲ ರೀ. ಕೊಟ್ಟೇವಿ ಮತ್ತೆ ಕೊಟ್ಟಿದ್ದ ಹಂಗ ಹಂಗಸ್ಬಾರ್ದು ನೋಡ್ರಿ, ಪುಣ್ಯಗಳು ಸಿಗಂಗಿಲ್ಲ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರಗೊಂಬೆ, ನಿನ್ನ ಚಂದಾಡಬೇಕು ನರಗೊಂಬೆ, ನಿನ್ನ ಮುದ್ದಾಡಬೇಕು ನರಗೊಂಬೆ. ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ? ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ? ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರೆ ಸೀರೆ ತಂದ, ಎದ್ರಲ್ಲಿ ಇಟ್ಟೆವು ನೀ ನನ್ನ ಮನಸ ಜೋಪಾನ ಜಾಣೆ ಎಂದ. ಎದೆತಾಳ ತಪ್ಪೋಗಿ ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು. ಒಲವಿನ ಉಡುಗೊರೆ ಕೊಡಲೇನು, ರಕ್ತದಿ ಬರೆದೆನು ಇದ ನಾನು.
ಹೆಚ್ಚಿನ ಬಾಳ್ಕೋದನ್ ಬಿಡ ಲಕ್ಷ್ಮಕ್ಕ ಇವ ತಿರ್ಕ. ಆ ಮುಕ್ಕಳಾಗ ನೋಡಿದ್ರ ಪಾವು ಕಿಲೋ ರಗತ್ತಿಲ್ಲ, ಆಕಿಗೆ ರಕ್ತದ್ಲೇನ ಬರೆದು ಕೊಡ್ತಾನಂತ ಹುಡುಗರಿಗೆ. ಅದ ಸೈವ ಹೊಟ್ಟಿಗೆ ನೆಟ್ಟಕ ಕೂಳ್ ಬಿದ್ದು ಎಲ್ಲ ಸರಿಯಾಗಿದ್ದ ಇನ್ನು ಬಾಳ ಇತ್ತಿದ್ರದ ಎರಡ್ ಸೊಕ್ಕ ಒಣಸೊಂಟಿ ಬೇರ್ನಂತ ಭಾಡ್ಯ. ಅದಿ ಬದಿ ಆಕಿನ ರಮಣಿನ ನಡಕ್ ನಿಂದ್ರಿಸ್ಕೊಂಡು ಹಾಡ ನೋಡಿದ್ರು ಒಂದ್ರಿಂದ ಒಂದ್. ಅದ ನೋಡ ಇವ ಭಾಡೆ ಚಪಾತಿ ಮಕ್ಕದ್ದ. ಯೋ ನೋಡ್ತೀಯ ಅದನ್ನ ಚಪಾತಿಯಾಗ ಎರಡು ಎಣಗಾಯಿ ಮುಳಗಾಯಿ ಇಟ್ಟಂಗಾಗೈತಿ ಕಣ್ಣ. ಹೂನ ಲಕ್ಷ್ಮಕ್ಕ ಎರಡು ಆಕಿನ ಹೆಂಗ ಅದೇನ ಅಂತಾರಲೇವ ಇಂಗ್ಲೀಷ್ನ್ಯಾಗ ಪಲಾರಟ ಮಾಡಕಂತಾರ ನೋಡು. ಯವ್ವ ನೀನ್ ಇಂಗ್ಲೀಷ್ ಮನಿ ಕಲತ್ರಿ ಆಕಿನ ಕಾಡ್ತಾ ಕುಂತಾರ ಅನ್ನ. ಹೂನ ಲಕ್ಷ್ಮಕ್ಕ ಆಕಿಗೆ ಲೈನ್ ಹೊಡ್ಯಾಕ ಕುಂತಾರ. ಅಲ್ಲಿ ಲೇರೇನಿ ಪಾರಿಯರ ತಮ್ಮನಿ ಅಂತಲ್ಲಕಿ. ಯೋ ಇದೇನ್ ಕೊಜ್ಜ ಐತೆ? ಹೌದಾ ಲಕ್ಷ್ಮಕ್ಕ, ತಂಡ ಐತೈತೆ ಏನ ಮ್ಯಾಲೆ ಜಾಕೆಟ್ ಬೇರೆ ಹಾಕೊಂಡಾಳ. ನೀರಡಿಕೆ ಆಗಿ ಯವ್ವ ಸಾಯ್ತೇನೆ ಯವ್ವ ನಾನು ಸಾಯ್ತೇನೆ. ಯಾರಾರ ಹನಿ ನೀರು ಕುಡಿದ್ರೆ ಯವ್ವ ಹೋಗ ಜೀವ ಬದುಕಸ್ರಿ. Aunty wait wait I will do it. ನೀರಿನ ಬಾಟ್ಲಿ.
ಚಿನ್ನಿ, ಬರೇ ನೀರಷ್ಟೇ ಯಾಕ, ನಿನ್ನ ಸಂಬಂಧ ಈ ಜೀವನ ಕೊಡಾಕ ತಯಾರಾದನಿ.
ಅಲ್ಲೇ ನನ್ನ ಗಂಡನ ಅಕ್ಕ ಬಂದಾಳ, ಸ್ವಲ್ಪ ಕಂಟ್ರೋಲ್ ಇರ.
ಯಾರು ಏನು ಮಾಡುವರು, ನಮಗೇನು ಕೆಡಕು ಮಾಡುವರು.
ನೀರು ಹ್ಮ್ ನೀರು ಆಂಟಿ ತಗೋರಿ, ನೀರ್ ಕುಡ್ರಿ. ನೀರ ಕೊಡ ಇವ ಮೊದ್ಲ. ಯವ್ವ ಜೀವನ ಹೊಕ್ಕಿತ್ ನಂದ ನೀರಿಲ್ಲಂದ್ರೆ ತಗೋರಿ. ಈ ನೀರ ಎಲ್ಲಿಂದ ತಂದಿ ಆಂಟಿ? ಈ ನೀರ ಹಂತಿಂತದಲ್ಲ, ಸಾಕ್ಷಾತ್ ಪರಮಾತ್ಮ ಆಕಾಶದಾಗಿಂದ ಇಳಿಸ್ಯಾನ ಇದನ್ನ. ಇದು ಅಮೃತಕ್ಕೆ ಸಮ, ಜಲ್ದಿ ಮಾಡಿ ಕುಡಿ. ಹಾ ಅಂತ ಪವಿತ್ರ ನೀರ ತಂಬರೇವ, ಮೊದ್ಲು ಕುಡುದು ಒಟ್ಟು ಸುಧಾರಿಸ್ಕೊಂತಾನಿ. ಯವ್ವ ಪುಣ್ಯ ಬಂತ್ ನೋಡ ಯವ್ವ ನಿನಗ. ಓಸು ಕುಡೀರಿ ಆಂಟಿ. ನೋಡ್ರಿ, ಅನ್ನದ ಮೇಲೆ ತಿನ್ನೋರ್ ಹೆಸರು ಬರ್ದಿರ್ತಂತ, ಹಂಗ ಈ ಪವಿತ್ರವಾದ ನೀರಿನ ಮ್ಯಾಗ ನಿಮ್ಮ ಹೆಸರು ಬರ್ದಾನ ಭಗವಂತ.
ಏ ಪಾಂಡ್ಯ, ನಮ್ಮ ಚಿನ್ನಿ ಭಾರಿ ನಿಸ್ವಾರ್ಥ. ಹಿಂಗಾಗಿ ಆಕಿನ ಭಾಳ ಲವ್ ಮಾಡುದು ನಾನು. ಏನ ಅಲ್ಲ, ಸಾಕ್ಷಾತ್ ಪರಮಾತ್ಮ ಮ್ಯಾಲಿಂದ ನಮಗ ಪವಿತ್ರ ಜಲ ಕೊಟ್ಟನ, ಮೂರ್ ಮಂದಿ ಕುಡುದು ಅಮರ ಆಗ್ಬೇಕು ಅನ್ಕೊಂಡಿದ್ದೆ ನಾನು. ನಮ್ಮ ಪ್ರೀತಿ ಅಮರ್ ಇರ್ಲಿ ಅಂತ ಹೇಳಿ ಅದನ್ನ ಒಯ್ದು ನೋಡು ಇನ್ನೊಬ್ಬರಿಗೆ ದಾನ ಮಾಡಿದ್ಲು. ಇರ್ಲಿ ಬಿಡ ಅಣ್ಣ, ನಮ್ಮ ಪ್ರೀತಿ ಚಿನ್ನಿ ಏನ್ ಮಾಡಿದ್ರು ನಮ್ಮ ಒಳ್ಳೇದಕ್ಕೋಸ್ಕರ ಅಂತ ತಿಳ್ಕೊಳ್ಳೋನು.
ನಿಮ್ದಕ್ಕ ಬಿ ಕಂಜುಸ್ತನ ಮಾಡೋದು ಬಿಡ್ರಿ. ಮತ್ತೆ ನಮ್ದ ವಿಡಿಯೋ ನೋಡ್ತೀರಿ, ಒಂದು ಲೈಕ್ ಕೊಡಂಗಿಲ್ಲ ಏನೂ ಇಲ್ಲ. ಮತ್ತೆ ಇವತ್ತ ವಿಡಿಯೋ ನೋಡಿಂದ ಒಂದು ಲೈಕ್ ಕೊಡ್ರಿ. ಮತ್ತೆ ಅಷ್ಟ ಅಲ್ರಿಪ್ಪ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ಹೇಳೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಸಪೋರ್ಟು ನಮ್ಮ ಚಾನೆಲ್ ಯಾವಾಗಿದ್ರು ಹಿಂಗ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.